ಈ ನಮ್ಮ ನೌಕರಿ ಕಡೆ ಯಾಕೆ ನಿಂತ
ऐसा ही पकड़ के आप पकड़ के मजा
ಸರ್ ಸರ್ ಆ ಕಡೆ
सुभाष भाई, वो तो भाई देखना
ಸರ್ ಅಲ್ಲೇ ಅಲ್ಲೇ.
पूरा अच्छी वीडियो दो मिनट गड़बड़ नहीं है। ये पैर को कहना था।
ಸರ್ ನೀವು ಹಿಂದೆ
वो तो भाई जो जा जा वो तो भाई जरा।
ಇಲ್ಲಪ್ಪ, ಒಂದು ಬಿಟ್ಟ ಒಂದು ಸ್ವಲ್ಪ ಅದ್ರ ದಾನಿ ತಗೋ. ಮೊದಲೇ ದಿನ ಒದ್ದಾಡ್ತೈತ್ರಿ, ಈಗ ಹೆಂಗೆ ಸುಮ್ಮನೆ ನಿಂದಿರ್ತದೆ ನಮ್ಗೆ ಗೊತ್ತಾಗಿದೆ ಅದಕ್ಕೆ.
ನೋವು ಐತಲ್ರಿ, ಮತ್ತೆ ಈಸಿ ಅದ ನಮಗೆ ಸ್ವಲ್ಪ ಇದು.
ಮೊದಲೇ ದಿನ ಕಾಲು ಜಾಡಿಸಿ ಭಾಳ ಅನಿಸಿ ಅರ್ಧ ತಾಸು ಇದನ್ನ ಮಾಡ್ತೀವಿ.
ಲಾಸ್ಟ್ ಫೈನಲ್ ಫಿಟ್ಟಿಂಗ್
ಇವತ್ತು ಗೊತ್ತಾಗ್ಯದ ಅದು ನಂಗೆ.
ಅದ್ ಮ್ಯಾಲಿಂದ ಕೊಡಿಲ್ಲ ನೋಡ್ರಿ ಅದು.
ಇಲ್ಲ, ಪರ್ಫೆಕ್ಟ್ ಮಾಡ್ತಾರೆ ಅದು. ಮೊನ್ನೆ ನಡ್ಸ್ಯಾರ, ಟ್ರಯಲ್ ಮಾಡಿ ಎಲ್ಲ ಮಾಡಿ ಮತ್ತೆ ತೊಂದರೆ ಕರೆಕ್ಟ್ ಮಾಡಿ. ಆರಾಮ್ ಗಡ್ಬಡ್ नहीं।
ಆರಾಮ ಆರಾಮ.
मैं कराऊँ।
ಆಯ್ತು,
हम्म चलेगा भी है।
ಸರ್ ಆನಂದ್ ಸರ್.
ಸರ್ ಒಳಗಡೆ ಹೋಗ್ರಿ.
तो भी आ जाओ
ನಿಂತ್ಕೊಳ್ರಿ ನಿಂತ್ಕೊಳ್ರಿ, ದೂರ ನಿಂತ್ಕೊಳ್ರಿ, ಹತ್ರ.
ಅಲ್ಲೇ ಅಲ್ಲೇ ಇರಿ, ಅಲ್ಲೇ ಇರಿ.
ಗೋಪಾಲ್ ಸರ್.
सब हाथ लगा, सब लगा।
ತಡಿ ತಡಿ, ಕೊಡ್ತಾರೆ ತಡಿ, ಸುಮ್ಮನೆ.
पहले चला लो, पीछे खाना खिला दीजिए।
स्ट्रांग होने
हाँ, स्ट्रांग है सर एकदम। पहले पहले थोड़ा कंप्लेंट था सर।
क्लियर करे उसको।
हाँ, क्लियर कर दिया।
चलता भी परफेक्ट है।
चलता सर।
उस पैर को क्या करना पड़ेगा?
ಸ್ವಲ್ಪ ನೀ ಸ್ವಲ್ಪ
Yes.
ಸ್ವಲ್ಪ ಸರ್.
अभी थोड़ा
दो मिनट लगेगा उसको, नया है नहीं।
ಹಿಂಗೆ ನಿಂದ್ರಲಿಕ್ಕೆ ಬರ್ತಿದ್ದಿಲ್ರಿ ಅದಕ್ಕೆ, ಬಗ್ತಿತ್ತು ಅದು.
ಈಗ ನೋಡ್ರಿ, ಎರಡು ಕೈ ಈಗ ಎರಡು ಕಾಲು ನೋಡ್ರಿ ಸೀದಾ.
ಇದೆಲ್ಲ ಬೆಂಡ್ ಆಗ್ಬಿಟ್ಟಿತ್ತು. ಹೌದೌದು.
ಪೂರಾ ಸೆಟ್ಟಿಂಗ್ ಎಕ್ದಮ್ ಈಸಿ ಆಗ್ಬಿಟ್ಟಿದೆ.
ಬಾ.
एकदम सपोर्ट होना है। एकदम ಸಪೋರ್ಟ್ ಆಗಿ ಸ್ವಲ್ಪ. ಹಾ, ಮುಂದೆ ಹೋಗ್ರಿ, ಮುಂದೆ ಹೋಗ್ರಿ ಹಂಗ. ಎಸ್, ಹಂಗ. ಹಾ, ಮುಂದೆ ಹೋಗ್ರಿ ಸ್ವಲ್ಪ. ಹಾ, ಮುಂದೆ ಹಂಗ ಹಂಗ ಹೋಗ್ರಿ. दो दे दो तो लाख। हाँ, देखो यूं, देखो देखो।
आप आगे जाइए।
अब थोड़ा आगे आओ तो जाओ।
थोड़ा खिलाओ भाई, मैंने कहा।
हाँ, कहीं को नहीं, कहीं को नहीं है, कहीं को नहीं है, नहीं है बोले आधा किलो फिर लान दे दो बाहर। हाँ, हिंग हिंग, देखो देखो, चार से कदम आओ आप आगे।
सुबह तो हमारे पास क्या
देखो देखो।
सादगी है। अरे ना जाओ छोटे हैं आदमी हटावे कि नहीं आवे फिर
उस तरफ
ಸ್ವಲ್ಪ ಹಿಡೀರಿ.
ನೀವು ಸೆಟ್ಟಿಂಗ್ ಮಾಡೋದಿದ್ರೆ ಮಾಡ್ರಿ, ಮಾಡ್ರಿ ಮಾಡ್ರಿ.
ಇನ್ನೂ ಸ್ವಲ್ಪ ಇದೆ. ಸ್ವಲ್ಪ ಪಕಡ್ರಿ ಥೋಡಾ ಹಿಡ್ಕೊಳ್ಳಿ.
ಸ್ವಲ್ಪ
ಸ್ವಲ್ಪ ಬರ್ರಿ ಇಲ್ಲ.
ಸದ್ಗುರು ಸಿದ್ಧಾರೂಢರ ಪವಿತ್ರ ನಾಡದಲ್ಲಿ All India Jain Youth Federation Mahavir Limb Centre ಒಂದು ಮೌನ ಕ್ರಾಂತಿಯ ಮಾನವೀಯ ಸೇವಾ ಕಾರ್ಯ ಮಾಡ್ತಾ ಇದೆ. ಈವರೆಗೆ ಸುಮಾರು ಐವತ್ತು ಸಾವಿರಕ್ಕಿಂತ ಹೆಚ್ಚಿನ ವಿಕಲಚೇತನರಿಗೆ ಕೃತಕ ಕಾಲು ನೀಡುವ ಮೂಲಕ ಸುಮಾರು ಮುನ್ನೂರ ಹದಿನೈದು ಕ್ಯಾಂಪ್ ಮಾಡುವ ಮೂಲಕ ಕರ್ನಾಟಕ, ಆಂಧ್ರ ಪ್ರದೇಶ್, ಮಹಾರಾಷ್ಟ್ರ, ಗೋವಾ, ತೆಲಂಗಾಣದ ರಾಜ್ಯದಲ್ಲಿ ಅನೇಕರಿಗೆ ಸ್ವಾಭಿಮಾನದ ಬದುಕು ಕೊಡುವಂಥ ಒಂದು ಕೆಲಸ ಮಾಡ್ತಾ ಇದ್ವಿ. ಇವತ್ತು ಪ್ರಪ್ರಥಮ ಬಾರಿಗೆ ಬಹುಶಃ ನನ್ನ ಇಪ್ಪತ್ತೈದು ವರ್ಷದ ಇತಿಹಾಸದಲ್ಲಿ, ಇಪ್ಪತ್ತೈದು ವರ್ಷದಲ್ಲಿ ಒಂದು ಆಕಳ ಈ ವಿಶ್ವ ಹಿಂದೂ ಪರಿಷತ್ದಲ್ಲಿ ಆಶ್ರಯದಲ್ಲಿ ನಡೀತಿರುವ ಈ ಗೌಶಾಲೆ ಒಂದು ಆಕಳ ಇದರ ತಾಯಿ ಜೊತೆಗೆ ಧಾರವಾಡದಲ್ಲಿ ಒಂದು ಆಕ್ಸಿಡೆಂಟ್ದಲ್ಲಿ ಆ ತಾಯಿ ಟ್ರೈನ್ ಆಕ್ಸಿಡೆಂಟ್ದಲ್ಲಿ ತೀರೋಯ್ತು. ಒಂದು ಸಣ್ಣ ಪಾಪು ಅದಕ್ಕೆ ಆಕ್ಸಿಡೆಂಟ್ದಲ್ಲಿ ತನ್ನ ಕಾಲು ಎಂಪುಟ್ ಆಗಿದೆ, ಕಾಲು ಕಟ್ಟಾಗಿದೆ. ಅಂಥ ಒಂದು ಆಕಳ ಈ ಗೌಶಾಲೆಯವರು ಮಹಾವೀರ್ ಲಿಂಬ್ ಸೆಂಟರ್ ಸಂಪರ್ಕ ಮಾಡಿದಾಗ ಇವತ್ತು ನಮ್ಮ ಟೆಕ್ನಿಷಿಯನ್ ನಾಯ್ಕರಾಗಲಿ ಸುದರ್ಶನ್ ಎಲ್ಲರೂ ಕೂಡಿ ಒಂದು ಹೊಸ ಚಾಲೆಂಜ್, ನಾವು ಏನು ಬೇಕಾದರೂ ಸಾಧಿಸಬಲ್ಲ ಅನ್ನೋ ಛಲದಿಂದ ಆ ಗೌಗೆ, ಗೌ ಮಾತಾಗೆ ಒಂದು ಕಾಲು ತಯಾರು ಮಾಡಿ ಇವತ್ತು ಕಾಲು ಫಿಟ್ಟಿಂಗ್ ಮಾಡಿದ ಮೇಲೆ ಆ ಗೌ ಮಾತಾ ನಡೆಯೋ ದೃಷ್ಟಿ ನೋಡಿದ ಮೇಲೆ ನಮ್ಗೆ ಬಹಳ ಸಂತೋಷ ಆಗ್ತದೆ. ಸನಾತನ ಧರ್ಮ ಇರುವಂಥ ಭಾರತದಲ್ಲಿ ನಾವು ಗೌ ಮಾತೆಗೆ ವಿಶೇಷ ಸ್ಥಾನಮಾನ ಕೊಡ್ತೀವಿ. ಒಂದು ಕಡೆ ಐವತ್ತು ಸಾವಿರ ವಿಕಲಚೇತನಿಗೆ ಕಾಲು ಕೊಟ್ವಿ, ಇದು ಒಂದು ಕಾಲು ಕೊಡೋದು ನಮ್ಮ ಬದುಕು ಸಾರ್ಥಕ ಆಗಿದೆ. ಮತ್ತು ಸಂಪೂರ್ಣ ಭಾರತದಲ್ಲಿ this is the first time ಬಹುತೇಕ ಒಂದು ಆಕಳಿಗೆ ಕಾಲು ಕೊಟ್ಟು ಅದಕ್ಕೆ ನಡೆಸುವಂತ ಏನು ಪ್ರಯತ್ನ ಮಾಡಿದ್ವಿ. ಇದೆಲ್ಲ ಶ್ರೇಯ ಹುಬ್ಬಳ್ಳಿಯ ಸಮಸ್ತ ನಾಗರಿಕ ಸಲ್ತದೆ. ಮತ್ತು ಆ ನಡೆಯುವಂಥ ಹಸು ಕುಂಟ್ಕೊಂಡ್ ಬರ್ತಾ ಇತ್ತು, ಕಾಲು ಹಾಕಿದ ಮೇಲೆ ನಡ್ಕೊಂತ ಹೋಗುವಂಥ ದೃಷ್ಟಿ ನೋಡಿಬಿಟ್ರೆ ನಾವು ಮಾಡಿದಂಥ ಈ ಮಾನವೀಯ ಸೇವಾ ಕಾರ್ಯ ಸಾರ್ಥಕ ಆಗತ್ತೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.